ಇಲ್ಲಿ ನಾವು ಏನು ಮಾಡಿದ್ವಿ, ಕಾರ್ಗೋಸ್ಕರ ಒಂದು ಗೇಟು, ನಾರ್ಮಲ್ ಒಂದು ಗೇಟ್ ಪ್ರೊವೈಡ್ ಮಾಡಿದ್ವಿ. ಅದಾದ್ಮೇಲೆ ಕಿಚನ್ ನೋಡಿ, ಓಪನ್ ಕಿಚನ್ ಮಾಡಿದ್ವಿ. ಇಲ್ಲಿ ಡೋರ್ ಪ್ರೊವೈಡ್ ಮಾಡಿದೆ, ಓಪನ್ ಆರ್ಚ್ ಇದೆ ಇಲ್ಲಿ. ಇಲ್ಲಿ ಈಸ್ಟ್ ಫೇಸಿಂಗ್ಗೆ ಪ್ಲಾಟ್ಫಾರ್ಮ್ ಹಾಕಿವಿ, ಆಮೇಲೆ ನಮ್ದು ಸೌತ್ ಫೇಸಿಂಗು ಪ್ಲಾಟ್ಫಾರ್ಮ್ ಹಾಕಿದ್ವಿ. ಟೋಟಲ್ ಎಲ್ ಶೇಪ್ ಅವ್ರು ಕೇಳಿದ್ರು, ಎಲ್ ಶೇಪ್ ಪ್ಲಾಟ್ಫಾರ್ಮ್ ಪ್ರೊವೈಡ್ ಮಾಡಿದ್ವಿ. ಅದ್ರ ಬ್ಯಾಕ್ ಸೈಡ್ ಐತೆ, ಇಲ್ಲಿ ಶೆಲ್ಫ್ ಇದೆ, ಗ್ರಾನೈಟ್ಲಿಂತ ನೀವು ಸ್ಟೋರೇಜ್ ಇಡೋಕೆ ಶೆಲ್ಫ್ ಮಾಡ್ಕೋಬಹುದು ಇಲ್ಲಿ. ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಒಬ್ಬರು ಕ್ಲೈಂಟ್ ನಮಗೆ 30x50 south facing ಪ್ಲಾನ್ಗೆ ರಿಕ್ವೆಸ್ಟ್ ಮಾಡಿದ್ರು ಥ್ರೂ ನಮ್ಮ ವಾಟ್ಸಪ್ ನಂಬರ್ಲಿಂದ. ಸೊ ಅವರಿಗೆ ನಾವು ಅಫೋರ್ಡಬಲ್ ಪ್ರೈಸಲ್ಲಿ ಪ್ಲ್ಯಾನ್ ಮಾಡಿಕೊಟ್ಟಿದ್ದೀವಿ. ಅವ್ರ ಪ್ಲ್ಯಾನ್ ಯಾವ ಥರ ಮಾಡಿದ್ದೇನೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅವ್ರದ್ದು ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ಏನಿತ್ತಂದರೆ, ಫಸ್ಟ್ ಕಾರ್ ಪಾರ್ಕಿಂಗ್ ಬೇಕಂತ ಹೇಳಿದ್ರು, ಒಂದು ಅಟ್ಯಾಚ್ ಬೆಡ್ರೂಮ್ ಬೇಕಂತ ಹೇಳಿದ್ರು, ಬಾತ್ರೂಮ್ ಇರೋ ಅಟ್ಯಾಚ್ ಇರುವ ಒಂದು ಕಾಮನ್ ಬೆಡ್ರೂಮ್ ಬೇಕಂತ ಹೇಳಿದ್ರು, ಕಾಮನ್ ಟಾಯ್ಲೆಟ್ ಇರ್ಬೇಕಂತ ಹೇಳಿದ್ರು ಇನ್ಸೈಡ್. ಆಮೇಲೆ ಏನೈತಲ್ಲ, L type kitchen platform L type ಇರ್ಬೇಕು, ನಮ್ಗೆ ಕವರ್ ಆದಂಗೆ ಎಲ್ ಟೈಪ್ ಇರ್ಬೇಕಂತ ಹೇಳಿದ್ರು. ಆಮೇಲೆ ಲಿವಿಂಗ್ ಏರಿಯಾ ಸ್ವಲ್ಪ ದೊಡ್ಡದಾಗಿರ್ಬೇಕಂತ ಹೇಳಿದ್ರು. ಸೊ ಇವೆಲ್ಲನ ನಾವು ಅಂಶಗಳನ್ನ ಇಟ್ಕೊಂಡು ಪ್ಲಾನ್ ಡಿಸೈನ್ ಮಾಡಿದ್ದೀನಿ. ತಮಗೆ ನಾನು ತೋರಿಸ್ಕೊಡ್ತೀನಿ, ಅವ್ರಿಗೂ ಕಳಿಸ್ಕೊಟ್ಟಿದ್ದೀನಿ, ಅವ್ರು ಸ್ಯಾಟಿಸ್ಫೈಡ್ ಆಗಿ ವೆರಿಫೈ ಮಾಡ್ಕೊಂಡಾರೆ. ಅವ್ರಿಗೂ ಪ್ಲಾನ್ ಇಷ್ಟ ಆಯ್ತು, ಅದೇ ಪ್ಲಾನ್ ನಿಮಗೆ ನಾನು ತೋರಿಸ್ಬೇಕಂತ ವಿಡಿಯೋ ಮಾಡ್ತಾ ಇದ್ದೀನಿ. ಅವರಿಗೆ ಎರಡು ಆಪ್ಷನ್ ಕೊಟ್ಟಿದ್ದೆ, ಎರಡು ಆಪ್ಷನಲ್ಲಿ ಒಂದು ಆಪ್ಷನ್ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಎರಡು ಆಪ್ಷನ್ ನಾನು ನಿಮಗೆ ತೋರಿಸ್ತೀನಿ. So let's see. So first ಇಲ್ಲಿ ನೋಡ್ಬೋದು, ಸೌತ್ ರೋಡ್ ಇದೆ. ಸೌತ್ ರೋಡು ಎರಡು ಗೇಟ್ ಪ್ರೊವೈಡ್ ಮಾಡಿ, ಒಂದು ಕಾರ್ಗೋಸ್ಕರ, ಒಂದು ನಾರ್ಮಲ್ ಅಡ್ಡಾಡೋಕ್ಕೋಸ್ಕರ, ಓಕೆನಾ. ಸೊ ಕಾರ್ ಪಾರ್ಕಿಂಗ್ ಏರಿಯಾ ನೋಡ್ರಿ, 15 feet 9 inches by 17 feet ಇದೆ. ಓಕೆ, ಇದನ್ನು ಫಸ್ಟ್ ನಾವು ವಿಡ್ತ್ ಈ ತರ ನಾವು ಡೈಮೆನ್ಷನ್ ಓದ್ತೀವಲ್ಲ, ಫಸ್ಟ್ ನಾವು ವಿಡ್ತ್ ಲೆಂತ್ ಈ ತರ ಓದ್ತೀವಿ. 15 feet 9 inches ಅಂದ್ರೆ ಹಿಂಗ, 17 ಅಂದ್ರೆ ಹಿಂಗ ಹೈಟ್, ಓಕೆನಾ. ವಿಡ್ತ್ ಲೆಂತ್ ಈ ತರ ನಾವು ಓದ್ತೀವಿ ಟೆಕ್ಸ್ಟ್ನ, ನಿಮ್ಗೊಂದು ಗೊತ್ತಿಲ್ಲ ಅಂತ ಹೇಳಿದೆ. So 15 feet 9 inches by 17 feet, ಓಕೆನಾ. ಇಲ್ಲಿ ನಾವು ಏನ್ ಮಾಡಿದ್ವಿ, ಕಾರ್ಗೋಸ್ಕರ ಒಂದು ಗೇಟು, ನಾರ್ಮಲ್ ಒಂದು ಗೇಟ್ ಪ್ರೊವೈಡ್ ಮಾಡಿದ್ವಿ ಸೌತ್ ಫೇಸಿಂಗ್ಗೆ. ಸೌತ್ ಫೇಸಿಂಗ್ಗೆ ನಾವೇನ ಸೌತ್ ವೆಸ್ಟ್ಗೆ ಇಲ್ಲಿ ಸ್ಟೇರ್ ಕೇಸ್ ಮಾಡಿದ್ವಿ. ನಾವು ಟುವರ್ಡ್ಸ್ ವೆಸ್ಟಿಗೆ ಹತ್ತೀವಿ, ವಾಸ್ತು ಪ್ರಕಾರ ವೆಸ್ಟಿಗೆ ಹತ್ತಿ ಈಸ್ಟಿಗೆ ನಾವು ಮತ್ತೆ ಟರ್ನ್ ಆಗ್ತೀವಿ. ಇದು ವಾಸ್ತು ಪ್ರಕಾರ ಇದೆ, ಇದ್ರದ್ದೇನು ಪ್ರಾಬ್ಲಮ್ ಇಲ್ಲ, ವಾಸ್ತು ಪ್ರಕಾರ ಇದೆ ಇದು. ಅದಾದ್ಮೇಲೆ ನಮ್ದು ಮೇನ್ ಇಲ್ಲಿಂದ ಸ್ಟೆಪ್ಸ್ ಕೊಟ್ಟಿದ್ದೀವಿ, ಬೇಸ್ಮೆಂಟ್ ಹೈಟ್ ಮಾಡಿ ಇಲ್ಲಿ ಸ್ಟೆಪ್ಸ್ ಕೊಟ್ಟಿದ್ದೀವಿ. ಸ್ಟೆಪ್ ಕೊಟ್ಟ ಮೇನ್ ಡೋರ್ ಏನೈತೆ, ಡಬಲ್ ಡೋರ್ ಮೇನ್ ಡೋರ್ ಹಾಕಿದ್ವಿ. ಆಮೇಲೆ ಏನ್ ಮಾಡಿದ್ವಿ, ವೆರಂಡಾ ಇದು ಪ್ಯಾಸೇಜ್ ಇದೆ ಅಲ್ಲ, ಇಲ್ಲಿ ಒಂದು ನಾವು ಡೋರ್ ಪ್ರೊವೈಡ್ ಮಾಡಿದ್ವಿ. ಇದು ಯುಟಿಲಿಟಿಗೋಸ್ಕರ ಇಲ್ಲೊಂದು ಡೋರ್ ಇದೆ, ಓಕೆನಾ. ಸೊ ಲಿವಿಂಗ್ ಏರಿಯಾ ಬಂದ್ಬಿಟ್ಟು 11 feet by 17 feet 3 inches ಇದೆ. 11 feet by 17 feet 3 inches living area ಇದೆ. ಅದಾದ್ಮೇಲೆ ಕಿಚನ್ ನೋಡಿ, ಓಪನ್ ಕಿಚನ್ ಮಾಡಿದ್ವಿ. ಇಲ್ಲಿ ಡೋರ್ ಪ್ರೊವೈಡ್ ಮಾಡಿದೆ, ಓಪನ್ ಆರ್ಚ್ ಇದೆ ಇಲ್ಲಿ. ಇಲ್ಲಿ ಈಸ್ಟ್ ಫೇಸಿಂಗ್ಗೆ ಪ್ಲಾಟ್ಫಾರ್ಮ್ ಹಾಕಿವಿ, ಆಮೇಲೆ ನಮ್ದು ಸೌತ್ ಫೇಸಿಂಗು ಪ್ಲಾಟ್ಫಾರ್ಮ್ ಹಾಕಿದ್ವಿ. ಟೋಟಲ್ ಎಲ್ ಶೇಪ್ ಅವ್ರು ಕೇಳಿದ್ರು, ಎಲ್ ಶೇಪ್ ಪ್ಲಾಟ್ಫಾರ್ಮ್ ಪ್ರೊವೈಡ್ ಮಾಡಿದ್ವಿ. ಅದ್ರ ಬ್ಯಾಕ್ ಸೈಡ್ ಐತೆ, ಇಲ್ಲಿ ಶೆಲ್ಫ್ ಇದೆ. ಗ್ರಾನೈಟ್ಲಿಂತ ನೀವು ಸ್ಟೋರೇಜ್ ಇಡೋಕೆ ಶೆಲ್ಫ್ ಮಾಡ್ಕೋಬಹುದು. ಇಲ್ಲಿ ಎರಡು ವಿಂಡೋ ಪ್ರೊವೈಡ್ ಮಾಡಿದ್ವಿ. ಇಲ್ಲಿ ನಮ್ದು ಸ್ಟವ್ ಬರ್ತದೆ. ಸ್ಟವ್ ಮೇಲ್ಗಡೆನೆ ಎಕ್ಸಾಕ್ಟ್ ನಾವು ಏನೈತೆ ವಿಂಡೋ ಇಟ್ಟಿದ್ವಿ. ಎಲ್ಲ ಹೊಗೆ ಹೊರಗೆ ಹೋಗಕ್ಕೆ ಈಸಿ ಆಗುತ್ತೆ. ಆಮೇಲೆ ಕ್ರಾಸ್ ವೆಂಟಿಲೇಷನ್ಗೆ ಇದ್ರದ್ದು ಓಪನ್ ಆರ್ಚ್ ಮಾಡಿದ್ವಲ್ಲ, ಇದ್ರ ಎಕ್ಸಾಕ್ಟ್ ಸ್ಟ್ರೇಟ್ ಆಗಿ ನಾವು 3 ಫೀಟ್ ಇಲ್ಲೊಂದು ವಿಂಡೋ ಹಾಕಿದ್ವಿ ಫಾರ್ ಒಳ್ಳೆ ಬೆಳಕಿಗೋಸ್ಕರ. ಆಮೇಲೆ ಏನೈತಂದ್ರೆ ಹೊಗೆ ಎಲ್ಲ ಹೋಗ್ಬಿಡ್ತೈತೆ ಈಸಿಲಿ. ವೆಂಟಿಲೇಷನ್ಗೋಸ್ಕರ ನಾವು ಎರಡು ವಿಂಡೋ ಪ್ರೊವೈಡ್ ಮಾಡಿದ್ವಿ ಇಲ್ಲಿ ಶೆಲ್ಫ್ ಜೊತೆಗೆ. ಅದಾದ್ಮೇಲೆ ಏನೈತೆ ಅಂದ್ರೆ, ಇಲ್ಲಿ ತಾವು ನೋಡ್ಬೋದು, ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಮಾಸ್ಟರ್ ಬೆಡ್ರೂಮ್ ಎಂಟ್ರಿ ಆದ ತಕ್ಷಣ ಮಾಸ್ಟರ್ ಬೆಡ್ರೂಮ್ ಸೈಜ್ ನೋಡಿ, 11 feet 3 inches, 13 feet 6 inches ನಾವು ಮಾಡಿದ್ದೀವಿ. Let's see, 11 feet 3 inches ಹೀಗೆ, 13 feet 6 inches ಹೀಗೆ, ಓಕೆನಾ? Got it? ಅದಕ್ಕೆ ಅಟ್ಯಾಚ್ ಏನಾಯ್ತು, ಬಾತ್ರೂಮ್ ಪ್ರೊವೈಡ್ ಮಾಡಿದ್ವಿ. 7 feet 3 inches by 4 feet 6 inches ನಾವು ಅಟ್ಯಾಚ್ ಬಾತ್ರೂಮ್ ಪ್ರೊವೈಡ್ ಮಾಡಿದ್ವಿ. ಟಾಯ್ಲೆಟ್ ಕಮ್ ಬಾತ್ರೂಮ್ ಎರಡು ಇದ್ರೊಳಗಡೆ ಆಗುತ್ತೆ. ಅದಾದ್ಮೇಲೆ ಕಾಮನ್ ಬೆಡ್ರೂಮ್, ಚೈಲ್ಡ್ ಬೆಡ್ರೂಮ್ ಅಂತಲೇ ಹೇಳ್ಬೋದು ನೀವು. 11 feet 3 inches by 12 feet ನಾವು ಕಾಮನ್ ಬೆಡ್ರೂಮ್ ಮಾಡಿದೀವಿ. ಅದಕ್ಕೆ ಕಾಮನ್ ಬಾತ್ ಕೊಟ್ಟಿದ್ವಿ. ಯಾರೇ ಗೆಸ್ಟ್ ಇರಲಿ, ಅವರೆಲ್ಲ ಇದು ಯೂಸ್ ಮಾಡ್ಕೋಬೋದು ಬಾತ್ರೂಮ್. ಅದು same as 7 feet 3 inches by 4 feet 6 inches ನಾವು ಬಾತ್ರೂಮ್ ಕೊಟ್ಟಿದ್ದೀವಿ ಇಲ್ಲಿ, ಓಕೆನಾ? ಸೊ ಇದು ನಮ್ಮ ಪ್ಲಾನ್. ಬೆಡ್ರೂಮ್ನಲ್ಲಿ ಎರಡೆರಡು ವಿಂಡೋ ಪ್ರೊವೈಡ್ ಮಾಡಿದ್ದೀವಿ. ಇಲ್ಲೊಂದು ವಿಂಡೋ, ಇಲ್ಲೊಂದು ವಿಂಡೋ. ನೆಕ್ಸ್ಟ್ ಈ ಬೆಡ್ರೂಮ್ನಲ್ಲಿ ಇದು ಡೋರ್ ಸ್ಟ್ರೈಟ್ ಇಲ್ಲೊಂದು, ಇಲ್ಲೊಂದು ಮಾಡಿದ್ವಿ. ಲಿವಿಂಗ್ ಏರಿಯಾದಲ್ಲಿ ನೋಡ್ರಿ, ಈ ಕಡೆ ಒಂದು ವಿಂಡೋ ಪ್ರೊವೈಡ್ ಮಾಡಿದ್ವಿ. ಅಟ್ಯಾಚ್ ಡೋರ್ ಅಟ್ಯಾಚ್ ಒಂದು ವಿಂಡೋ ಅಟ್ಯಾಚ್ ಇದೆ. ಆಮೇಲೆ ಇನ್ನೊಂದು ಕಾಮನ್ ವಿಂಡೋ ಇದೆ. ಇದು ಸ್ಟ್ರೈಟಿಗೆ. ಕ್ಲಿಯರಾ? ಎಲ್ಲ ವೆಂಟಿಲೇಷನ್ ಎಲ್ಲ ಈ ಮನೆಗೆ ಚೆನ್ನಾಗಿದೆ. ಸೊ ಸೆಟ್ ಬ್ಯಾಕ್ ಬಂದ್ಬಿಟ್ಟು ಬ್ಯಾಕ್ ಸೈಡ್ ನಾವು ಏನ್ ಬಿಟ್ಟಿದ್ವಿ, 3 ಫೀಟ್ 6 ಇಂಚಸ್ ಇದು ಯುಟಿಲಿಟಿಗೆ ಸೆಟ್ ಬ್ಯಾಕ್ ಬಿಟ್ಟಿದ್ವಿ. ಇಲ್ಲಿ 4 ಫೀಟ್ ವೆರಂಡಾ ಸೆಟ್ ಬ್ಯಾಕ್ ಬಿಟ್ಟಿದ್ವಿ. ಆಮೇಲೆ ಏನಾಯ್ತೆ, ಬ್ಯಾಕ್ ಸೈಡ್ ಏರಿಯಾದಲ್ಲಿ ನಾವು 1 ಫೀಟ್ 6 ಇಂಚಸ್ ಇಲ್ಲಿ ಬಿಟ್ಟಿದೀವಿ. ಸಜ್ಜಾ ಕವರ್ ಆಗುತ್ತೆ ಅದ್ರೊಳಗಡೆ, ಓಕೆನಾ? So this is the car parking. ನಿಮ್ಗೆ ಎಲ್ಲ ಇದು ಚೆನ್ನಾಗಿ ಅನ್ಸುತ್ತೆ ಅಂತ ತಿಳ್ಕೊಂತೀನಿ. ಆಮೇಲೆ ಕಾಲಮ್ ಪೊಸಿಷನ್ ಕೂಡ ಹಾಕಿದ್ದೀನಿ. ಇಲ್ಲಿ ಫಸ್ಟ್ ತ್ರೀ ಕಾಲಮ್, ಇಲ್ಲಿ ತನ ನಮ್ದು ಸ್ಲ್ಯಾಬ್ ಇಲ್ಲಿಂದ ಕಟ್ಟಾಗಿ ಇಲ್ಲಿ ತನ ಬರ್ತೈತೆ. ಸೊ ಇಲ್ಲಿಗೆ ಅದಕ್ಕೆ 9 by 9 column provide ಮಾಡಿವಿ. ಒಂದು, ಎರಡು, ಮೂರು, ಒಂದು ಲೈನ್, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12. ಸೊ ಈ ಫೇಸಿಂಗ್ ಎಲ್ಲ ಮುಂದ್ಗಡೆ ಇರ್ತೈತೆ, ಕಾಲಮ್ ಫೇಸಿಂಗ್, ಓಕೆನಾ? ಸೊ 12 ಕಾಲಮ್ ಪ್ರೊವೈಡ್ ಮಾಡಿವಿ 30 ಬೈ 50 ಪ್ಲಾಟಿಗೆ ನಾವು. ತಾವು ನೋಡ್ಬೋದು ಸೌತ್ ಫೇಸಿಂಗ್. ಸೊ ಇದು ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಆಮೇಲೆ ನಿಮ್ಗೆ ಯಾವ್ದು ಪ್ಲಾನ್ ಬೇಕು ಅದನ್ನು ಕಮೆಂಟ್ ಮಾಡಿ. ಆಮೇಲೆ ವಾಟ್ಸಪ್ ನಂಬರ್ ನಾನು ಕೊಟ್ಟಿರ್ತೀನಿ, ಅದು ಕೂಡ ನೀವು ಹೋಗಿ ಮೆಸೇಜ್ ಮಾಡಿ ನಿಮ್ಮ ರಿಕ್ವೈರ್ಮೆಂಟ್ನ ತಿಳಿಸ್ಬೋದು. ಅದ್ರ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಏನೈತೆ ವಾಸ್ತು ಬೇಸ್, ವಾಸ್ತು ಪ್ರಕಾರ ನಿಮಗೆ ಪ್ಲಾನ್ ಡಿಸೈನ್ ಮಾಡಿಕೊಡ್ತೀವಿ ಅಫೋರ್ಡಬಲ್ ಪ್ರೈಸ್ನಲ್ಲಿ. ಸೊ ನಿಮಗೆ ಪ್ಲಾನ್ ಮಾಡಿಸ್ಬೇಕಂದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you. ಈಗ ನೆಕ್ಸ್ಟ್ ಇನ್ನೊಂದು ಆಪ್ಷನ್ ನೋಡಿ. ಇದು ಅವ್ರು ಫೈನಲ್ ಮಾಡಿದ್ದು. ಇನ್ನೊಂದು ಆಪ್ಷನ್ ಕೂಡ ಅವ್ರಿಗೆ ಮಾಡಿದ್ವಿ ನಾವು, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸಿಂಪಲ್, ಎಲ್ಲ ಸೇಮ್ ಇದೆ, ಇದಕ್ಕೇನಿಲ್ಲ. ಮಾಸ್ಟರ್ ಬೆಡ್ರೂಮ್ಗೆ ಏನಾಯ್ತಾ, ಇಲ್ಲಿ ನಾವು ಅಟ್ಯಾಚ್ ಇಲ್ಲಿ ಮಾಡಿದ್ವಲ್ಲ, ಇದು ತೆಗೆದು ಇಲ್ಲಿ ಬ್ಯಾಕ್ ಸೈಡ್ ಮಾಡಿದ್ವಿ, ಓಕೆನಾ? ಇಲ್ಲಿ ಡ್ರೆಸ್ಸಿಂಗ್ ಮಾಡಿ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಈ ತರ ಮಾಡಿದ್ವಿ. ಸೊ ಇದು there is a difference only.
ಓಕೆನಾ? ಅದಾದಮೇಲೆ ಮಾರ್ಕೌಟ್ ಪ್ಲಾನ್ ಅವ್ರಿಗೆ ಕೊಟ್ಟಿದ್ದೀವಿ. 30 ಬೈ 50ದು ಟೋಟಲ್ ನಾವು 12 ಕಾಲಮ್ದು ಏನೈತೆ ಮಾರ್ಕೌಟ್ ಪ್ಲಾನ್ ಪೂರಾ ಕೊಟ್ಟಿದ್ವಿ. ಬೀಮ್, ಪ್ಲಿಂತ್ ಬೀಮ್ ಎಲ್ಲಿ ಬರ್ತೈತೆ ಅಂತ ಎಲ್ಲ ಅವರಿಗೆ ಡೀಟೇಲ್ಸ್ ಕೊಟ್ಟಿದ್ವಿ. ಬೀಮ್ ಡೀಟೇಲ್ಸು ಕೊಟ್ಟಿದ್ವಿ, ಓಕೆನಾ? ಸೊ ಇದು ಅವರಿಗೂ ಪ್ಲಾನ್ ನಾವು ಮಾಡಿಕೊಟ್ಟಿದ್ದು. ಹೋಪ್ಫುಲಿ ನಿಮಗೆ ಚೆನ್ನಾಗಿ ಅನ್ಸುತ್ತೆ ಅಂತ ತಿಳ್ಕೊಂತೀನಿ. ಆಮೇಲೆ ಈ ಪ್ಲಾನ್ ನಿಮಗೆ ಬೇಕಂತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಡೌನ್ಲೋಡ್ ಆಪ್ಷನ್ ಕೊಟ್ಟಿರ್ತೀನಿ. PDFದು ಆಪ್ಷನ್ 1 ಅಂತ ಇದು ಫಸ್ಟ್ ಕೊಟ್ಟಿರ್ತೀನಿ, ಫೈನಲ್ ಆಗಿರೋದು. ಆಪ್ಷನ್ 2 ಅಂತ ಇದು ಕೊಟ್ಟಿರ್ತೀನಿ. ಈ ಕಡೆ ಅಟ್ಯಾಚ್ ಬೆಡ್ರೂಮಿಗೆ ಈ ಥರ ಈ ಕಡೆ ಐತಲ್ಲ, ಇದಕ್ಕೆ ಸೆಕೆಂಡ್ ಆಪ್ಷನ್ ಅಂತ ನೇಮ್ ಕೊಟ್ಟಿರ್ತೀನಿ. ಆಮೇಲೆ ಮಾರ್ಕೌಟ್ ಪ್ಲಾನ್ ಅಂತ ಕೊಟ್ಟಿರ್ತೀನಿ. ಈ ಮೂರು ಫೈಲ್ನ ನೀವು ಡೌನ್ಲೋಡ್ ಮಾಡ್ಬೋದು. ನಿಮಗೆ ಎಕ್ಸಾಕ್ಟ್ ಇದೇ ಪ್ಲಾನ್ ಬಿಲ್ಟ್ ಮಾಡ್ಬೇಕಂದ್ರೆ ನೀವು ಮಾಡ್ಕೋಬೋದು, ಇಲ್ಲ ನೀವು ನಾಲೆಜ್ ಪರ್ಪಸ್ ಯೂಸ್ ಮಾಡ್ಕೋಬೋದು. ಯಾರ ಸಿವಿಲ್ ಇಂಜಿನಿಯರ್ ಓದ್ತಾರೆ ಅವ್ರಿಗೆ ಕಳಿಸಿ ಈ ಥರ ಡಿಸೈನ್ ಮಾಡೋದು ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ಅವ್ರ ಡಿಸೈನಿಂಗ್ನಲ್ಲಿ ಈ ಥರ ಐಡಿಯಾಸ್ಗಳಿಗೋಸ್ಕರ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, go and download and use it, ಓಕೆನಾ? So thanks for watching, thank you so much. ಚಾನಲ್ಗೆ ನೀವಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಯಾರೋ ಹುಡುಗರು ಓದ್ತಾ ಇದ್ದಾರೆ ಸಿವಿಲ್ ಇಂಜಿನಿಯರ್, ಯಾರೋ ಇಲ್ಲ ಮನೆ ಕಟ್ತಾ ಇದ್ದಾರೆ ಅವರಿಗೆಲ್ಲ ಯೂಸ್ಫುಲ್ ಆಗುತ್ತೆ. Thank you, thank you so much. Okay.